ಈ ಗಾದೆಯ ಅರ್ಥವನ್ನು ನೋಡೋಣ. ಅರಿತು ಮಾಡದ ದಾನ ತೆರೆದು ನೋಡದ ಕಣ್ಣಂತೆ. ಅರಿತು ಮಾಡದ ದಾನ, ಇಲ್ಲಿ ದಾನ ಎಂದರೆ ಒಳ್ಳೆಯ ಕೆಲಸ, ದಾನ ಮಾಡುವುದು. ಅರಿತು ಎಂದರೆ ತಿಳಿದುಕೊಂಡು, ಆದರೆ ಮಾಡದ ಎಂದರೆ ಆ ಒಳ್ಳೆಯ ಕೆಲಸವನ್ನು ಮಾಡದಿರುವುದು. ತೆರೆದು ನೋಡದ ಕಣ್ಣಂತೆ, ಕಣ್ಣು ತೆರೆದು ನೋಡುವುದು ಸಹಜ, ಆದರೆ ನೋಡದೆ ಇರುವುದು ವಿಚಿತ್ರ. ಈ ಎರಡನ್ನೂ ಹೋಲಿಸಿದಾಗ ಒಳ್ಳೆಯ ಕೆಲಸ ಮಾಡುವ ಅವಕಾಶ ಸಿಕ್ಕಾಗ ಅದನ್ನು ಮಾಡದಿರುವುದು ತೆರೆದ ಕಣ್ಣುಗಳನ್ನು ಮುಚ್ಚಿಕೊಳ್ಳುವಂತೆ ಅಸಹಜವೆಂದು ಈ ಗಾದೆ ಹೇಳುತ್ತದೆ. ಸರಳವಾಗಿ ಹೇಳುವುದಾದರೆ, ಒಳ್ಳೆಯ ಕೆಲಸ ಮಾಡುವ ಅವಕಾಶ ಸಿಕ್ಕಾಗ ಅದನ್ನು ಮಾಡದಿರುವುದು ತುಂಬಾ ತಪ್ಪು. ಇದನ್ನು ಮಾಡುವುದು ಕಣ್ಣು ತೆರೆದುಕೊಂಡು ನೋಡದಿರುವಷ್ಟು ವಿಚಿತ್ರವಾದ ಕೆಲಸ. ಈ ಗಾದೆಯ ಮುಖ್ಯ ಅರ್ಥ, ಒಳ್ಳೆಯ ಕೆಲಸ ಮಾಡುವುದು ನಮ್ಮ ಕರ್ತವ್ಯ. ಅವಕಾಶ ಸಿಕ್ಕಾಗ ಅದನ್ನು ಬಳಸಿಕೊಳ್ಳಬೇಕು. ಒಳ್ಳೆಯ ಕೆಲಸ ಮಾಡದಿರುವುದು ತಪ್ಪು. ಉದಾಹರಣೆ, ನಿಮ್ಮ ಸ್ನೇಹಿತನಿಗೆ ಸಹಾಯ ಮಾಡುವ ಅವಕಾಶ ಸಿಕ್ಕಿತು ಎಂದುಕೊಳ್ಳಿ, ಆದರೆ ನೀವು ಅದನ್ನು ಮಾಡಲಿಲ್ಲ. ಇದು ಈ ಗಾದೆ ಹೇಳುವಂತೆ ಅರಿತು ಮಾಡದ ದಾನಕ್ಕೆ ಒಂದು ಉದಾಹರಣೆ. ಇನ್ನಷ್ಟು, ಈ ಗಾದೆ ನಮಗೆ ಒಳ್ಳೆಯ ಕೆಲಸ ಮಾಡುವ ಮಹತ್ವವನ್ನು ತಿಳಿಸುತ್ತದೆ. ನಾವು ಎಲ್ಲರಿಗೂ ಸಹಾಯ ಮಾಡಬೇಕು ಮತ್ತು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು ಎಂದು ಈ ಗಾದೆ ಹೇಳುತ್ತದೆ. ನಿಮಗೆ.